Welcome back to my channel. ಆಷಾಢ ಮಾಸದಲ್ಲಿ ಪ್ರಥಮ ಏಕಾದಶಿ ಅಂತ ಕರಿತೀವಿ. ಇದೇ 17ನೇ ತಾರೀಕು ಅಂದರೆ ಬುಧವಾರ ಬಂದಿದೆ. ಏಕಾದಶಿ ದಿನಗಳನ್ನು ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ಕಷ್ಟಗಳು, ಒಂದಲ್ಲ ಒಂದು ತೊಂದರೆಗಳು, ಹಾಗೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ಬಹಳ ಇರುತ್ತೆ. ಈಗಿನ ಒಂದು ಕಾಲಮಾನದಲ್ಲಿ ನಾವು ಎಷ್ಟೇ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಮೆಡಿಸನ್ನುಗಳು, ಆಪ್ರೇಷನ್ನು, ಈ ಥರ ದೊಡ್ಡ ದೊಡ್ಡ ಕಾಯಿಲೆಗಳು, ಈ ಕ್ಯಾನ್ಸರು, ಈ ರೀತಿ ವಾಸಿಯಾಗದೇ ಇರುವ ಕಾಯಿಲೆಗಳು ಕೂಡ ಎಷ್ಟೋ ಜನಕ್ಕೆ ಇದೆ. ಅದು ಗೊತ್ತೇ ಆಗೋದಿಲ್ಲ ಯಾವ ಥರ ಬರುತ್ತೆ ಅಂತಂದ್ಬಿಟ್ಟು ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಮನುಷ್ಯ ಅಂದ ಮೇಲೆ ಯಾವಾಗಂದರೆ ಆವಾಗ ಉಪವಾಸ ಇರೋದಕ್ಕೆ ನಮ್ಮ ಮನಸ್ಸು ಒಪ್ಕೊಳ್ಳೋದಿಲ್ಲ. ಏಕಾದಶಿ ದಿನಗಳಲ್ಲಿ ನಾವು ಉಪವಾಸ ಇದ್ದು ಆ ತಂದೆಯ ಸೇವೆಯನ್ನು ಮಾಡಿದಾಗ ಎಷ್ಟೋ ದೊಡ್ಡ ಕಠಿಣ ಸಮಸ್ಯೆಗಳು, ಒಂದು ಸಂಸಾರ ಅಂತ ಬಂದಾಗ ಎಷ್ಟೋ ಏರಿಳಿತಗಳು ಇರುತ್ತೆ ಸ್ನೇಹಿತರೆ. ಅದನ್ನು ಎಲ್ಲರ ಹತ್ರನೂ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹೊರಗಿನ ಪ್ರಪಂಚಕ್ಕೆ ಚೆನ್ನಾಗಿ ಕಾಣ್ತಾ ಇರ್ತೀವಿ, ಆದರೆ ಮನೆಯ ಒಳಗೆ ತುಂಬ ಗುದ್ದಾಟಗಳು ನಡೆಯುತ್ತಾ ಇರುತ್ತೆ. ಯಾಕಂದರೆ ಆ ಕೆಂಡನ ಸೆರಗಲ್ಲಿ ಕಟ್ಕೊಂಡು ಜೀವನ ಮಾಡೋ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಯಾಕಂದರೆ ಸುಡ್ತಾ ಇರುತ್ತೆ, ಆದರೆ ಗೊತ್ತಾಗಲ್ಲ, ಅಷ್ಟು ನೋವು ಪಡ್ತಾ ಇರ್ತಾರೆ. ಮಕ್ಕಳ ಬಗ್ಗೆ ಆಗಿರಬಹುದು, ಗಂಡನ ಬಗ್ಗೆ, ಸಂಸಾರದ ಬಗ್ಗೆ, ಯಾವ ವಿಚಾರಕ್ಕಾದ್ರೂ ಈ ಸಾಲಗಳ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಒಂದ ಎರಡ ಹೇಳತೀರದಷ್ಟು ಸಮಸ್ಯೆಗಳನ್ನು ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪಡ್ತಾನೇ ಇರಬೇಕು. ಅವಮಾನಗಳು ತಪ್ಪಿದ್ದಲ್ಲ. ಈ ರೀತಿ ಕಷ್ಟಗಳನ್ನು ಪಡುವಾಗ ಏಕಾದಶಿ ದಿನಗಳನ್ನು ತಪ್ಪದೆ ಈ ದಿನಗಳಲ್ಲಿ ಆ ಸ್ವಾಮಿಯ ಸೇವೆಯನ್ನು ಮಾಡೋದ್ರಿಂದ ನೀವು ಅಂದ್ಕೊಳ್ಬಹುದು ಎಷ್ಟೋ ಬದಲಾವಣೆಗಳಾಗಿದೆ ಸ್ನೇಹಿತರೆ. ಈ ರೀತಿ ನಾನು ಕಣ್ಣಾರ ನೋಡಿದ್ದೀನಿ, ಅದರ ಅನುಭವ ಕೂಡ ಎಷ್ಟೋ ನನಗೂ ಕೂಡ ಆಗಿದೆ. ಅದರಿಂದ ನಿಮಗೂ ಅದರಲ್ಲಿ ಸ್ವಲ್ಪನಾದರೂ ಒಳ್ಳೆಯದಾಗಲಿ ಅನ್ನುವ ಒಂದು ದೃಷ್ಟಿಯಿಂದ ಈ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತಪ್ಪದೆ ಏಕಾದಶಿ ದಿನಗಳಲ್ಲಿ ಉಪವಾಸ ಇದ್ದು, ಯಾಕಂದರೆ ತಿಂಗಳಲ್ಲಿ ಒಂದು ಬಾರಿಯಾದರೂ ನಾವು ಉಪವಾಸ ಇರೋದ್ರಿಂದ ನಮ್ಮ ದೇಹ ಹಾಗೂ ಮನಸ್ಸು ಎರಡನ್ನೂ ಸಮತೋಲನದಲ್ಲಿ ಇಟ್ಕೊಳ್ಬಹುದು. ಆ ಒಂದು ಮೆದುಳು ಯಾವ ಥರ ಚುರುಕಾಗಿ, ಅಂದರೆ ಒಳ್ಳೆಯದ್ದು ಕೆಟ್ಟದ್ದು ಇವೆರಡರ ಮಧ್ಯೆ ಎಷ್ಟೋ ಒಂದು ವ್ಯತ್ಯಾಸ ಅನ್ನೋದು ಇರುತ್ತೆ. ಅದನ್ನು ಅರ್ಥಕೊಳ್ಳೋದಕ್ಕೆ ಎಲ್ಲ ಆರೋಗ್ಯ ಸಮಸ್ಯೆಗೂ ಸ್ನೇಹಿತರೆ ಉಪವಾಸ ಅನ್ನೋದು ನಮ್ಮ ಜೀವನದಲ್ಲಿ ಸಮತೋಲನದಲ್ಲಿ ಇಡೋದಕ್ಕೆ ಬಹಳ ಪ್ರಾಮುಖ್ಯವಾದ ಉಪವಾಸ. ಅದರಿಂದನೇ ಏಕಾದಶಿ ದಿನಗಳಲ್ಲಿ ಮಾಡ್ಕೊಳ್ಳಿ. ಉಪವಾಸ ಇದ್ದು ಎಷ್ಟು ಸೇವೆ ಆಗುತ್ತೋ ಅಷ್ಟು ಮಾಡ್ಕೊಳ್ಬಹುದು. ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕಾಗೋದಿಲ್ಲ. ಏಕೆಂದರೆ ತುಂಬ ಜನ ಈಗ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಮೆಡಿಸನ್ ತಗೊಳ್ತಾ ಇರ್ತಾರೆ, ಅಥವಾ ಅವ್ರಿಗೆ ಉಪವಾಸ ಇರೋದಕ್ಕಾಗೋದಿಲ್ಲ. ಈ ರೀತಿ ಒಂದು ಕಾಯಿಲೆ ಕಸಾಲೆ ಇರುವಂಥವರು, ಗರ್ಭಿಣಿಯರು, ಚಿಕ್ಕ ಮಕ್ಕಳು, ಏಜ್ ಆಗಿರುವವರು, ಅವರೆಲ್ಲನೂ ಉಪವಾಸ ಇರಲೇಬೇಕು ಅಂತ ಎಲ್ಲೂ ಏನೂ ಇಲ್ಲ ಸ್ನೇಹಿತರೆ. ಉಪವಾಸ ಇದ್ದು ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಲಾಭ ಅಂತ ಹೇಳಿದೆ. ಉಪವಾಸ ಇರೋದಕ್ಕೆ ಯಾರ ಕೈಯಲ್ಲಾಗುತ್ತೋ ಅವ್ರು ಮಾತ್ರ ಇದ್ದು ಈ ರೀತಿ ಸೇವೆಗಳನ್ನ ಮಾಡ್ಕೊಳ್ಳಿ. ಯಾಕಂದರೆ ಎಷ್ಟೋ ಜನಕ್ಕೆ ಹಾಸ್ಪಿಟ್ಲಲ್ಲೆಲ್ಲ ತುಂಬ ಖರ್ಚು ಮಾಡಿ ನೋಡಿಸ್ಕೊಂಡಿರ್ತೀವಿ, ದೊಡ್ಡ ದೊಡ್ಡ ಕಾಯಿಲೆಗಳು. ಈ ರೀತಿ ನಾವು ಏಕಾದಶಿ ದಿನಗಳಲ್ಲಿ ಈ ಸೇವೆಗಳನ್ನ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ದೊಡ್ಡ ಕಾಯಿಲೆಗಳು ನಮ್ಮ ಹತ್ತಿರ ಕೂಡ ಸುಳಿಯೋದಿಲ್ಲ ಸ್ನೇಹಿತರೆ. ಈ ಒಂದು ಹೆಣ್ಮಕ್ಳು ಮನೆಯಲ್ಲಿ ಗಂಡ ಒಂದು ಮಕ್ಕಳು ಅಂತ ಪರದಾಡ್ತಾ ಇರ್ತಾಳೆ, ಸಂಸಾರದಲ್ಲಿ ಸೊರಗೋಗಿರ್ತಾಳೆ. ಹೇಳಿ ಆ ಕಷ್ಟಗಳನ್ನ. ಜೀವನ ಅಂದರೆ ಏರಿಳಿತ ಇದ್ದೇ ಇರುತ್ತೆ. ಇದನ್ನೆಲ್ಲನೂ ಒಂದು ಹಂತಕ್ಕೆ ತಗೊಂಡು ಬರಬೇಕಾದ್ರೆ ನಾವು ಈ ಪರಿಹಾರಗಳನ್ನ ತಪ್ಪದೇ ಮಾಡ್ಕೊಳ್ಬಹುದು. 4 ವಿಷ್ಣುವಿನ ನಾಮಗಳನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ನಾವು ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಿಷ್ಣುವೇ, ಶ್ರೀ ವಿಷ್ಣುವೇ ನಮಃ. ಆ ತಂದೆಯ ನಾಮಗಳನ್ನ ಹೇಳ್ಕೊಳ್ತಾ ಇದ್ದರೆ ಸ್ನೇಹಿತರೆ, ಈ ಕಷ್ಟಗಳೆಲ್ಲ ನಿಜವಾಗ್ಲೂ ಇದೆಲ್ಲ ನಮ್ಮ ಜೀವನದಲ್ಲೇ ಬಂತ ಅಂತ ನಾವು ಆಶ್ಚರ್ಯ ಪಡಬೇಕು. ಅಷ್ಟೊಂದು ಬದಲಾವಣೆಗಳನ್ನು ತಂದುಕೊಡುತ್ತೆ. ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಗಂಡು ಮಕ್ಕಳು ಹೇಳತೀರದ ಒಂದು ಸಂಸಾರದಲ್ಲಿ ಕಷ್ಟಗಳನ್ನ ಪಡ್ತಾ ಇರ್ತಾರೆ, ಕಣ್ಣೀರು ಹಾಕ್ತಾ ಇರ್ತಾರೆ. ಒಂದು ಸಾಲಗಳು ಮಾಡಿಕೊಂಡು ಸೊಸೈಟಿಯಲ್ಲೂ ಒಂದು ಬಂಧು ಬಳಗದಲ್ಲೂ ತುಂಬ ಅವಮಾನಗಳನ್ನ ಪಡ್ತಾ ಇರ್ತಾರೆ. ಇವರು ನಮ್ಮ ಸಂಬಂಧಿಕರು ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಒಂದು ನಾಚಿಕೆ ಪಡ್ತಾ ಇದ್ದಾರೆ. ಆ ರೀತಿ ನಾವು ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿದ್ವಿ, ಈಗ ನಮ್ಮನ್ನು ಈ ರೀತಿ ಕನ್ಸಿಡರ್ ಕೂಡ ಮಾಡೋದಿಲ್ಲ ಅಂತ ಎಷ್ಟೋ ನೋವು ಪಡ್ತಾ ಇರ್ತಾರೆ. ನೋಡಿ, ಎಷ್ಟು ಕೆಳಗೆ ಬಿದ್ದಿರ್ತೀರೋ ಅಷ್ಟು ಮೇಲಕ್ಕೆ ಎತ್ಕೊಂಡು ಹೋಗುತ್ತೆ ಈ ರೀತಿ ಪರಿಹಾರಗಳನ್ನ ನೀವು ಮಾಡಿಕೊಂಡಾಗ. ಮನೆಯಲ್ಲಿ ವಿಷ್ಣುವಿನ ಒಂದು ಅವತಾರದಲ್ಲಿ ಯಾವ ಫೋಟೋ, ವಿಷ್ಣು, ಕೃಷ್ಣ ಸ್ವಾಮಿ ಅಥವಾ ನೀವು ಮನೆಯಲ್ಲಿ ರಾಮಸ್ವಾಮಿಯ ಫೋಟೋ, ಯಾವ ರೀತಿಯ ಆ ತಂದೆಯ ಎಷ್ಟು ಅವತಾರಗಳಲ್ಲಿ ಯಾವ ಫೋಟೋ ಇದ್ರೂ ನಾಳೆ ಪಚ್ಚ ಕರ್ಪೂರದಿಂದ ನೀವು ಆರತಿಯನ್ನು ಮಾಡಿ. ಪಚ್ಚ ಕರ್ಪೂರದ ಆರತಿ ಹಾಗೂ ಪಚ್ಚ ಕರ್ಪೂರದಿಂದ ತಂದೆಗೆ ತಿಲಕ ಇಡೀ ಎಷ್ಟು ಒಂದು ಬದಲಾವಣೆ ಆಗುತ್ತೆ. ಮನೆ ತಗೊಳ್ಬೇಕು ಅನ್ನೋರು, ಸಾಲಗಳು ಮಾಡ್ಕೊಂಡಿರೋರು, ಅಥವಾ ನಿಮ್ಮ ಮನೆಯಲ್ಲಿ ತಂದೆಯ ಕಡೆಯಿಂದ ತಾಯಿಯ ಕಡೆಯಿಂದ ಪ್ರಾಪರ್ಟಿ ಬರೋದಿದೆ, ಅದು ಅಲ್ಲೇ ಸ್ಟಕ್ ಆಗಿದೆ ಅನ್ನೋರು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಪ್ರಸಾದ ಏನಾದರೂ ನೀವು ಮಾಡಿದ್ರೆ ಆ ಪ್ರಸಾದದಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಹಾಕಿ ನಿಮ್ಮ ಹತ್ತಿರದಲ್ಲೇ ವಿಷ್ಣುವಿನ ದೇವಾಲಯಗಳು ಯಾವ ರೂಪದಲ್ಲಾದ್ರೂ ಆ ದೇವಾಲಯಗಳು ಇದ್ದರೆ ಅಲ್ಲಿ ಒಂದು ಗಿಡಗಳಿದ್ದರೆ ಗಿಡಗಳಿಗೆ ನೀರು ಹಾಕೋದು ಅಥವಾ ಅಲ್ಲಿ ರಂಗೋಲಿ ಬಿಡಿಸೋದು ಬಹಳ ವಿಶೇಷ. ಈ ಸಣ್ಣ ಪರಿಹಾರಗಳನ್ನ ಇದೆಲ್ಲ ಸೇವೆ ಅಂತ ಹೇಳ್ತೀವಿ. ಈ ಸೇವೆಗಳನ್ನು ಒಂದು ಏಕಾದಶಿ ದಿನ ಮಾಡಿ ನೋಡಿ, ನಿಮ್ಮ ಜೀವನದ ಬದಲಾವಣೆಗಳು ನೀವೇ ಕಾಣಬಹುದು. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.